Hi, good evening. Mahesh Cric Info ಚಾನಲ್ಗೆ ಸ್ವಾಗತ. ನಿನ್ನೆ ನಡೆದಂಥ KKR ಮತ್ತು CSK ಈ ತಂಡದ ಮ್ಯಾಚ್ ಒಂದಿಷ್ಟು ಹೈಲೈಟ್ಸ್ನ ಹೇಳ್ತಾ ಇದ್ದೀನಿ. ಟಾಸ್ನ ಗೆದ್ದಂಥ CSK ತಂಡವು ಬೌಲಿಂಗನ್ನು ಚೂಸ್ ಮಾಡಿತು. CSK ತಂಡ ಚೂಸ್ ಮಾಡಿದಂಥ ಬೌಲಿಂಗ್ನ ಆಯ್ಕೆ ಮಾಡ್ಕೊಂತು. ನಂತರ ಅದರಲ್ಲಿ ಬ್ಯಾಟಿಂಗ್ಗೆ ಇಳಿದ KKR ತಂಡವು Narain 27, ರಘುವಂಶಿ 24 ರನ್, ಅಯ್ಯರ್ ಕ್ಯಾಪ್ಟನ್ ಆದಂಥ ಅಯ್ಯರ್ ಅವರು 34 ರನ್ಗಳಿಗೆ ಇವು ಸ್ವಲ್ಪ ಮೂರು ಜನಗಳ ಸ್ವಲ್ಪ ಹೋರಾಟದ ನಂತರ KKR ತಂಡ ಮೊತ್ತವು 20 ಓವರ್ಗಳ ಕೊನೆಗಳಿಸಿ 137 ರನ್ ಗಳಿಸಿ 9 ವಿಕೆಟ್ಗಳನ್ನ ಕಳೆದುಕೊಂಡಿತು. ಅದರಲ್ಲಿ ಅದ್ಭುತ ಬೌಲಿಂಗನ್ನು ಮಾಡಿದಂಥ CSK ತಂಡದ ಬೌಲಿಂಗ್ ಯೂನಿಟ್ ಏನಪ್ಪ ಅಂದರೆ ದೇಶಪಾಂಡೆ ಅವರು 3 ವಿಕೆಟನ್ನು ಕಬಳಿಸಿದರು, ಮುಸ್ತಾಫಿಜರ್ ಅವರು 2 ವಿಕೆಟನ್ನು ಕಬಳಿಸಿದರು, ಜಡೇಜಾ ಅವರು 3 ವಿಕೆಟನ್ನು ಕಬಳಿಸಿದರು, ತೀಕ್ಷ್ಣ ಅವರು 1 ವಿಕೆಟನ್ನು ಕಬಳಿಸಿದರು. ಇದೇ ಥರ CSK ತಂಡದವರು ಒಂದು ಅದ್ಭುತವಾದಂಥ ಬೌಲಿಂಗ್ ಪ್ರದರ್ಶನದಿಂದ ಆ KKR ತಂಡದ ರನ್ ಕಡಿವಾಣ ಹಾಕುವಲ್ಲಿ ಯಶಸ್ವಿಯಾಯಿತು. ನಂತರ CSK second batting ಆಡಿದಾಗ CSK ತಂಡದ ಪರವಾಗಿ ರಚಿನ್ ರವೀಂದ್ರ ಅವರು 15 ರನ್ ಗಳಿಸಿದರು ಓಪನರ್ಗೆ ಬಂದು. ನಂತರ ruturaj Gaikwad ಅವರು 67 ರನ್ ಗಳಿಸಿ ಮತ್ತು ಮಿಚಲ್ ಅವರು 25 ಮತ್ತು Shivam Dube ಅವರು 28 ರನ್ ಗಳಿಸಿ ಕೊನೆಯದಾಗಿ CSK ತಂಡವು 17.4 ಓವರ್ಗಳಲ್ಲಿ ತನ್ನ ವಿಜಯ ಪತಾಕೆಯನ್ನು ಹಾರಿಸಿತು. CSK ತಂಡವು 137 ರನ್ 8 ರನ್ಗಳ ಟಾರ್ಗೆಟನ್ನು ಹೊಂದಿದ CSK ತಂಡವು 141 ರನ್ ಗಳಿಸಿ 3 ವಿಕೆಟ್ಗಳನ್ನು ಕಳೆದುಕೊಂಡು ಒಂದು 7 ವಿಕೆಟ್ಗಳ ಒಂದು ಭರ್ಜರಿ ಆದಂಥ ಜಯವನ್ನು ಕಂಡಿತು ಅಂತಲೇ ಹೇಳಬೇಕು. ಓಕೆ, ಇಷ್ಟು ಈ ಮ್ಯಾಚ್ನ ಹೈಲೈಟ್ಸ್ ಅಂತಲೇ ಹೇಳ್ತೀನಿ. ನನ್ನ ಚಾನಲ್ ನೇಮ್ ಬಂದ್ಬಿಟ್ಟು ಮಹೇಶ್ ಹೆಲ್ತ್, ಇದು Mahesh Cric Info channel. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇದೇ ಥರ ಇನ್ನೂ ವೀಡಿಯೋಗಳು ಡೈಲಿ ಡೈಲಿ ಬರ್ತಾ ಇರ್ತವೆ. ಬೇಗ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you, bye.